ನಮಸ್ಕಾರ ನನ್ನೆಲ್ಲ ಆಧ್ಯಾತ್ಮ ಬಂಧುಗಳಿಗೆ, ನಮ್ಮ ಗುರುರಾಯರ ಭಕ್ತರಿಗೆ ಶುಭೋದಯ. ಸ್ನೇಹಿತರೆ, ತುಂಬ ಜನ ನಾವು ಹೇಳೋದನ್ನು ಕೇಳಿರ್ತೀವಿ. ನಿಮ್ಮಲ್ಲೂ ಯಾರಿಗಾದರೂ ಖಂಡಿತವಾಗ್ಲೂ ಈ ರೀತಿಯ ಮನಸ್ಸು ಒಂದಲ್ಲ ಒಂದು ಬಾರಿ ಖಂಡಿತ ಬಂದಿರುತ್ತೆ. ನಾವು ದೇವರಿಗೆ ಇಷ್ಟೆಲ್ಲ ಮಾಡ್ತೀವಿ, ಪ್ರತಿನಿತ್ಯ ಪೂಜೆ ಮಾಡ್ತೀವಿ, ಒಂದು ದಿನಾನೂ ಕೂಡ ನಾವು ಪೂಜೆ ತಪ್ಪಿಸ್ಕೊಳ್ಳೋದಿಲ್ಲ, ಉಪವಾಸ ಮಾಡ್ತೀವಿ, ಏಕಾದಶಿ ಮಾಡ್ತೀವಿ, ಆದರೂ ಕೂಡ ನಮಗೆ ನಮ್ಮಲ್ಲಿರುವಂಥ ಕಷ್ಟಗಳು ದೂರ ಆಗಿಲ್ಲ. ಕೆಲವರು ಇರ್ತಾರೆ, ಅವ್ರು ಏನೂ ಪೂಜೆ ಮಾಡಲ್ಲ, ಪ್ರತಿನಿತ್ಯ ಏನೇನು ದೇವರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಒಂದು ದೇವಸ್ಥಾನಕ್ಕೆ ಹೋಗಲ್ಲ, ಅವರಾಯಿತು ಅವ್ರ ಜೀವನ ಆಯಿತು ಆ ಥರ ಇರ್ತಾರೆ. ಆದರೆ ದೇವರು ಎಲ್ಲ ರೀತಿಯಲ್ಲೂ ಅವ್ರಿಗೆ ಒಳ್ಳೆಯದನ್ನೇ ಮಾಡಿರ್ತಾನೆ. ನಾವು ಪೂಜೆ ಮಾಡೋದೆಲ್ಲ ವೇಸ್ಟು ಅಂತ ಅನಿಸುತ್ತೆ, ನಮಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಪೂಜೆಯಿಂದ, ಬಿಟ್ಬಿಡ್ಬೇಕು ಈ ಪೂಜೆ ಮಾಡೋದೆಲ್ಲನೂ, ಆವಾಗ ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ನಿಮ್ಮಲ್ಲಿ ಸುಮಾರು ಜನಕ್ಕೆ ಈ ಒಂದು ರೀತಿ ಅನಿಸಿರುತ್ತೆ. ಒಂದಲ್ಲ ಒಂದು ಸಮಯದಲ್ಲಿ ಅಥವಾ ಆ ನೋವಲ್ಲಿ ನಮಗೆ ಆ ರೀತಿ ಅನಿಸೆ ಅನಿಸಿರುತ್ತೆ. ಆದರೆ ನಾವು ದೇವರಿಗೆ ಮಾಡುವಂಥ ಪೂಜೆ ಯಾವತ್ತಿಗೂ ಕೂಡ ವೇಸ್ಟ್ ಆಗೋದಿಲ್ಲ, ಯಾವತ್ತಿಗೂ ಆಗೋದಿಲ್ಲ. ನಿಮಗೆ ಒಂದಲ್ಲ ಒಂದು ಸಂದರ್ಭಕ್ಕೆ ಅದು ಖಂಡಿತ ಬರುತ್ತೆ. ಹಾಗಾದರೆ ದೇವ್ರ ಪೂಜೆನೇ ಮಾಡೋದಿಲ್ವಲ್ಲ, ಅಂಥವರಿಗೆ ಹೇಗೆ ಒಳ್ಳೆಯದೇ ಆಗ್ತಾ ಇರುತ್ತೆ ಮೇಡಮ್ ಅಂತ ನೀವು ಕೇಳೋಕ್ಕೋದ್ರೆ, ಅವರು ಹಿಂದಿನ ಜನ್ಮದಲ್ಲಿ ಅಥವಾ ಅವರ ತಂದೆ ತಾಯಿಗಳು ಮಾಡಿದಂತಹ ದಾನ ಧರ್ಮದ ಒಂದು ಪುಣ್ಯ ಫಲದಲ್ಲಿ ಜೀವನವನ್ನು ಮಾಡ್ತಾ ಇರ್ತಾರೆ ಹೊರತಾಗಿ ಈ ಒಂದು ದೇವತಾ ಕಾರ್ಯಗಳನ್ನು ಮಾಡದೆ, ಭಗವಂತನಿಗೆ ಪೂಜೆಯನ್ನು ಮಾಡದೆ, ನೇಮ ನಿಷ್ಠೆಗಳನ್ನು ಮಾಡದೆ ಅವರು ಈಗೇನು ಬದುಕ್ತಾ ಇದ್ದಾರೆ, ಖಂಡಿತ ಮುಂದೊಂದು ದಿನ ಅವರು ಅದಕ್ಕೋಸ್ಕರವಾಗಿ ಅನುಭವಿಸೇ ಅನುಭವಿಸ್ತಾರೆ. ಯಾಕಂದರೆ ಈ ಒಂದು ಕಲಿಯುಗದಲ್ಲಿ ಭಗವಂತನ ಪ್ರಾರ್ಥನೆ ಸೇವೆಗಳಿಗೆ ಇರುವಂಥ ಪುಣ್ಯಫಲ ಬೇರೆ ಯಾವುದರಿಂದನೂ ನಮಗೆ ಸಿಗೋದಿಲ್ಲ ಅಂತ ಹೇಳಿ. ಅಂದರೆ ಭಗವದ್ಗೀತೆಯಲ್ಲಿ ಉಲ್ಲೇಖ ಆಗಿರುವಂಥದ್ದೇನೆಂದರೆ, ಭಗವಂತನ ನಾಮ ಸಂಕೀರ್ತನೆ ಒಂದೇ ನಮ್ಮ ಪಾಪಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಇರುವಂಥ ಒಂದು ಸುಲಭವಾದಂಥ ಒಂದು ಮಾರ್ಗ ಅಂತ ಹೇಳಿ. ನಾವು ಎಂಥದ್ದೇ ಕಡು ಕಷ್ಟದಲ್ಲಿದ್ದರೂ ಕೂಡ ನಾವು ಭಗವಂತನ ಸೇವೆಯಲ್ಲಿ ಯಾವಾಗಲೂ ನಿರತರಾಗಿರಬೇಕು, ನಿತ್ಯ ದೇವತಾ ಕಾರ್ಯಗಳನ್ನು ಮನೆಯಲ್ಲಿ ಮಾಡಬೇಕು, ಆಗಷ್ಟೇ ನಮಗೆ ಒಳಿತಾಗತ್ತೆ ಅನ್ನುವಂಥದ್ದು. ನಿಮಗೆ ತಕ್ಷಣಕ್ಕೆ ಹಂಗೆ ಅನ್ನಿಸ್ಬಹುದು, ಬೇರೆಯವ್ರಿಗೆ ಒಳ್ಳೆಯದಾಗ್ತಾ ಇದೆ, ನಾವು ಪೂಜೆ ಮಾಡಿ ಕೂಡ ನಮಗೆ ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಂತ. ಆದರೆ ನಿಮ್ಮ ಪೂಜೆ ಫಲಗಳನ್ನು ನೀವು ಖಂಡಿತ ಅನುಭವಿಸ್ತಾ ಇರ್ತೀರಿ. ಒಂದ್ಸರಿ ಏನೋ ದೊಡ್ಡ ಅಪಘಾತ ಆಗೋದಾಗಿರುತ್ತೆ ನಿಮ್ಮ ಜೀವನದಲ್ಲಿ, ಆದರೆ ನಿಮ್ಮ ಪೂಜೆ ಫಲ ಅದು ಸಣ್ಣದಾಗಿ ಆಗೋ ಥರ ಆಗಿರುತ್ತೆ. ಕೆಲವೊಂದು ಸತಿ ಏನೋ ಒಂದು ದೊಡ್ಡ ಒಡೆತ ಬೀಳುತ್ತೆ ನಮ್ಮ ಮನೆಗೆ, ಆದರೆ ಅದರಿಂದ ನಾವು ಪಾರಾಗಿ ಅದು ಸಣ್ಣ ಮಟ್ಟದಲ್ಲಿ ಆಗೋ ಹಾಗೆ ನಮಗೆ ಅನುಭವ ಆಗಿರುತ್ತೆ. ನಾವು ಅಂದ್ಕೊಳ್ತಾ ಇರ್ತೀವಲ್ವ, ಒಂದು ಸೆಕೆಂಡಲ್ಲಿ ನಾವು ತಪ್ಪಿಸ್ಕೊಂಡ್ಬಿಟ್ವಿ ಅಂಥೇಳಿ ಅಂದ್ಕೊಳ್ತೀವಲ್ವ, ಇದೆಲ್ಲ ಕೂಡ ನಿಮ್ಮ ಪೂಜೆಯ ಫಲಗಳೇ. ನೀವೇನು ಈ ವ್ರತಾನುಷ್ಠಾನಗಳನ್ನೆಲ್ಲ ಮಾಡಿರ್ತೀರಿ, ನೀವು ಬೇಡಿದ ಫಲಗಳೇ ಬೇಕು ಕೊಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಅಕಸ್ಮಾತಾಗಿ ನಿಮ್ಮ ಋಣದಲ್ಲಿ ಆ ಫಲಗಳು ಇರೋದಿಲ್ಲ, ಅದರಿಂದ ನಿಮಗೇನೋ ತೊಂದರೆ ಆಗ್ತಾ ಇದೆ ಅಂದರೆ ಆಗ ನಿಮಗೆ ಆ ಫಲಗಳು ಸಿಕ್ಕಿರೋದಿಲ್ಲ. ಆದರೆ ನೀವು ಮಾಡಿರ್ತೀರಲ್ಲ ಆ ವ್ರತ, ಪುಣ್ಯ, ಪೂಜೆ ಎಲ್ಲನೂ ಕೂಡ, ಆ ಫಲಗಳು ನಿಮಗೆ ಯಾವತ್ತಿಗೂ ಕೂಡ ಸಿಕ್ಕೇ ಸಿಕ್ಕತ್ತೆ, ಈ ರೀತಿಯಾಗಿ ಸಿಕ್ಕತ್ತೆ. ಸರಿನಾ? ಏನೋ ಒಂದು ದೊಡ್ಡ ಅಪಘಾತಗಳು ನಿಮಗೆ ಸಣ್ಣ ಮಟ್ಟದಲ್ಲಾಗಿ ನೀವು ಅದರಿಂದ ಪಾರಾಗುವಂತೆ ಭಗವಂತ ನಿಮಗೆ ಅನುಗ್ರಹವನ್ನು ಮಾಡಿರ್ತಾನೆ. ಮತ್ತು ಇನ್ನೊಂದೇನೆಂದರೆ, ಈ ಭೂಮಿ ಮೇಲೆ ಹುಟ್ಟಿರುವಂಥ ಪ್ರತಿಯೊಂದು ಜೀವಿಗೂ ಕೂಡ, not only ಮನುಷ್ಯರು ಅಂತ, ಪ್ರತಿಯೊಂದು ಜೀವಾಣುಗಳಿಗೂ ಜೀವಿಗಳಿಗೂ ಕೂಡ ಅದರದ್ದೇ ಆದಂತಹ ಕಷ್ಟ ಕಾರ್ಪಣ್ಯಗಳು ಖಂಡಿತ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ಯಾರೂ ಕೂಡ ಈ ಜೀವನದಲ್ಲಿ ಒಂದು ಒಳ್ಳೆಯ ಜೀವನವನ್ನೇ ನಡೆಸ್ತಾ ಇದ್ದಾನೆ, ಸುಖ ಸಮೃದ್ಧಿಯಾಗಿ ಬಾಳ್ತಾ ಇದ್ದಾನೆ ಅನ್ನೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ನಾವು ಅಂದ್ಕೊಳ್ತೀವಿ ನಮಗೆ ಮಾತ್ರ ಕಷ್ಟ ಇದೆ, ಅವರೆಲ್ಲ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತೀವಿ. ಆದರೆ ಮೇಲ್ನೋಟಕ್ಕೆ ಅವರು ಚೆನ್ನಾಗಿರಬಹುದೇನೋ, ಆದರೆ ಅವರ ಒಳಗಡೆ ಆ ಕಷ್ಟಗಳನ್ನು ಅವರು ಖಂಡಿತ ಅನುಭವಿಸ್ತಾ ಇರ್ತಾರೆ. ಅದನ್ನೆಲ್ಲ ನಿಮ್ಮ ಮುಂದೆ ತೋರ್ಪಡಿಸ್ತಾ ಇರೋದಿಲ್ಲ ಅನ್ನೋದು ಬಿಟ್ಟರೆ ಪ್ರತಿಯೊಂದು ಜೀವಿಗಳಿಗೂ ಜೀವಾಣುಗಳಿಗೂ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ನಿಮಗೆ ಒಂದು ಟಿಪ್ಸನ್ನು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಯಾವಾಗಲೂ ನಿಮಗಿಂತ ಎತ್ತರವಾಗಿರೋರನ್ನು ನೋಡಬೇಡಿ, ನಿಮಗಿಂತ ಕೆಳಗಡೆ ಇರುವಂಥವ್ರನ್ನ ನೋಡಿ. ಅವ್ರಿಗಿಂತ ದೇವರು ನಮ್ಮನ್ನು ಯಾವುದರಲ್ಲೂ ಕಡಿಮೆ ಇಟ್ಟಿಲ್ಲ, ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ ಅನ್ನುವಂಥ ಮನೋಭಾವ, ಮನಸ್ಥಿತಿ ನಿಮ್ಮಲ್ಲಿ ಖಂಡಿತ ಬರುತ್ತೆ. ಆ ಮನಸ್ಥಿತಿಯಿಂದ ನೀವು ಜೀವನದಲ್ಲಿ ಮುಂದೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಈ ಜಿಗುಪ್ಸೆ ನಮ್ಮನ್ನು ಯಾವುದೇ ಕೆಲಸಗಳನ್ನು ಕೂಡ ಮಾಡಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಯಾವಾಗಲೂ ಅಷ್ಟೇ, ನಾವು ಯಾವ ಸ್ಥಿತಿ ಪರಿಸ್ಥಿತಿಯಲ್ಲಿರ್ತೀವಿ, ನಮಗಿಂತ ಮೇಲಿರೋರನ್ನು ನಾವು ಯಾವುದೇ ಕಾರಣಕ್ಕೂ ನೋಡಬಾರ್ದು. ನಮಗಿಂತ ಕೆಳಗಿರೋರನ್ನ ನೋಡಿ, ಭಗವಂತ ಅವ್ರಿಗಿಂತ ನಮ್ಮನ್ನು ಎಷ್ಟೋ ಚೆನ್ನಾಗಿಟ್ಟಿದ್ದಾನೆ ಬಿಡಪ್ಪ, ಸಾಕು ಈ ಜೀವನಕ್ಕೆ ಅನ್ನುವಷ್ಟು ಕೃತಜ್ಞತಾ ಭಾವ ನಿಮ್ಮಲ್ಲಿ ಬರುತ್ತೆ. ಆದರೆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಂದರೆ, ನೀವು ಮಾಡುವಂಥ ಪುಣ್ಯದ ಫಲಗಳಾಗಿರಬಹುದು, ಪೂಜೆ ಆಗಿರಬಹುದು, ಪುನಸ್ಕಾರ ಆಗಿರಬಹುದು, ದಾನ ಧರ್ಮ ಆಗಿರಬಹುದು, ಇದು ಯಾವುದೂ ನೀವು ಮಾಡಿಲ್ಲ, ಯಾರೋ ಒಬ್ಬರಿಗೆ ನೀವು ಒಳ್ಳೆಯದನ್ನು ಬಯಸಿದ್ದೀವಿ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಒಂದು ಹತ್ತಾರು ಜನ ಒಳ್ಳೆಯದನ್ನು ಬಯಸೇ ಬಯಸ್ತಾರೆ ಸ್ನೇಹಿತರೆ. ಆಯಿತಾ? ಭಗವಂತ ಇದ್ದಾನೆ, ಜೊತೆಗೆ ರಾಯರಿದ್ದಾರೆ ಅಂತ ಹೇಳ್ತಾ.